ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀನಾದೇನಾ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಈ ಕಡೆ ವೇದ ಕುತ್ಕೊಂಡು ಅಳ್ತಾ ಇರ್ತಾಳೆ ಟೆಡ್ಡಿ ಬಿಯರ್ನ ಹಿಡ್ಕೊಂಡು. ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ನಿನ್ಗೆ ಮಾತ್ರ ತುಂಬ ಚೆನ್ನಾಗಿದೆಯಾ, ನಿನಗೆ ನಾನೇ ತೊಗೊಂಬಂದಿದ್ದೀನ ಗೊತ್ತಿಲ್ಲ ನನಗೆ, ನೀನು ಮಾತ್ರ ತುಂಬ ಚೆನ್ನಾಗಿದೆಯಾ, ಬಟ್ ಏನು ಮಾಡೋದು ನನಗೆ ನೀನು ಯಾರು ಅಂತಲೇ ಗೊತ್ತಿಲ್ಲ ನೋಡು, ಹೆಂಗಿದೆ ನೋಡು ನಂದಿದು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಆ ಕಡೆ ಈ ವಿಕ್ರಮ್ ಅವ್ರವ್ರ ತಾಯಿನ ಹೇಳ್ಕೊಂಡು ಬಂದ್ಬಿಟ್ಟು ತೋರಿಸ್ತಾ ಇರ್ತಾರೆ. ಅವ್ರ ತಾಯಿನೂ ನೋಡ್ತಾ ಇರ್ತಾಳೆ. ಪಾಪ ಎಲ್ಲರಿಗೂ ಅಳು ಬರ್ತಾ ಇರುತ್ತೆ. ಅವಳು ಹೇಳ್ತಾನೆ ಇರ್ತಾಳೆ, ವೇದ ಏನು ಮಾಡೋದು, ನನಗೆ ನೆನಪಿನ ಶಕ್ತಿನೇ ಇಲ್ಲ, ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು, ನೀನು ಮಾತ್ರ ಎಷ್ಟು ಚೆನ್ನಾಗಿದೆಯಾ ಅಂತ ಹೇಳಿ ಅಳ್ತಾ ಇರ್ತಾಳೆ. ಆವಾಗ ಅವ್ರ ವಿಕ್ರಮ್ ಅವ್ರ ತಾಯಿ ಬಂದ್ಬಿಟ್ಟು, ಏನಾಯ್ತಮ್ಮ, ಸಮಾಧಾನ ಮಾಡ್ಕೊ, ಏನಾಯಿತು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಅಮ್ಮ ಏನು ಮಾಡೋದಮ್ಮ, ನನಗೆ ಈ ಥರ ಆಗ್ತಾ ಇದೆ, ಏನಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ನಾನು ಯಾರಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಹೀಗಾದರೆ ಹೇಗಮ್ಮ, ಒಂದು ವೇಳೆ ಕನಸು ಬೀಳದೇ ಇದ್ದರೂ ಪರವಾಗಿಲ್ಲ, ನನ್ನ ಇರ್ಬೋದು, ಆದರೆ ನೆನಪಿಲ್ಲದೆ ಇರೋದು ತುಂಬ ಕಷ್ಟನಮ್ಮ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ. ಏನಮ್ಮ ಮಾಡಲಿ ನಾನು, ಯಾಕಾದರೂ ಹೀಗಾಯಿತು ನನಗೆ ಗೊತ್ತಾಗ್ತಾ ಇಲ್ಲ. ಈ ಗೆಜ್ಜೆ ನೋಡು, ಗೆಜ್ಜೆ ಒಂದು ಮಾತ್ರ ಇದೆ, ಈ ಗೆಜ್ಜೆ ನನಗೆ ಇನ್ನೊಂದು ಬೇಕು ಅನ್ನಿಸುತ್ತೆ, ಆದರೆ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ಮತ್ತು ಈ ಪ್ರೀತಮ್ ಕಟ್ಟಿರೋ ತಾಳಿ ಮೇಲೆ ನನಗೆ ಮೋಹ ಇದೆ, ಬಟ್ ಪ್ರೀತಮ್ ಅವ್ರ ಮೇಲೆ ಏನು ನನಗೆ ಆ ಥರ ಫೀಲಿಂಗೇ ಇಲ್ಲ. ಈ ತಾಳಿ ತೆಗಿ ಅಂತ ಹೇಳ್ತಾರೆ, ಇನ್ನೊಂದು ಸತಿ ತಾಳಿ ಕಟ್ತೀನಿ ಅಂತ ಹೇಳ್ತಾರೆ. ಆ ಥರ ನನಗೆ ಕಟ್ಟಿಸ್ಕೊಳ್ಳೋಕೆ, ಇನ್ನೊಂದು ಸತಿ ಕಟ್ಟಿಸ್ಕೊಳ್ಳೋಕೆ ಮನಸ್ಸೇ ಇಲ್ಲ, ಅಷ್ಟು ಬೇಜಾರಾಗುತ್ತೆ ನನಗೆ. ಪ್ರೀತಮ್ ಮೇಲೆ ಬೈಬೇಕು ಅಂತ ಅನಿಸುತ್ತೆ, ಬೈತೀನಿ. ಇನ್ನೊಂದು ಗೆಜ್ಜೆನೂ ಬಿಸಾಕು ಅಂತ ಹೇಳ್ತಾನೆ ಪ್ರೀತಮು. ಆವಾಗ ನಂಗೆ ತುಂಬ ಕೋಪ ಬರುತ್ತೆ, ಯಾಕೆ ಹಿಂಗಾಗುತ್ತೆ ಅಂತ ಗೊತ್ತೇ ಇಲ್ಲ ಅಮ್ಮ ನನಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆ ಪ್ರೀತಮ ವಿಕ್ರಮ್ ಅವ್ರ ತಾಯಿನೂ ಅಳ್ತಾ ಇರ್ತಾರೆ. ಪಾಪ ಈ ಕಡೆ ಹೊರಗಡೆ ನಿಂತ್ಕೊಂಡು ವಿಕ್ರಮ್ ಕೂಡ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಏನು ಮಾಡೋದಮ್ಮ, ನನಗೆ ಆ ಆಕ್ಸಿಡೆಂಟ್ ಆದಾಗ ನಾನು ನೆನ್ಪು ಹೋಗೋ ಬದಲು ನಾನೇ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ನಾನೇ ಸತ್ತೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾಳೆ. ಹಂಗೆಲ್ಲ ಅನ್ಬೇಡ ಕಣಮ್ಮ ಅಂತ ಹೇಳ್ಬಿಟ್ಟು ಇವರು ತಾಯಿ ವಿಕ್ರಮ್ ಅವ್ರ ತಾಯಿ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ ಕೂಡ ತುಂಬ ಬೇಜಾರು ಮಾಡಿಕೊಂಡು ನೋಡ್ತಾ ಇರ್ತಾನೆ. ಹೋಗ್ಬಿಟ್ಟು ಸಮಾಧಾನ ಮಾಡೋಣ ಅಂತಾನೆ, ಆದರೆ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ನಿಂತ್ಕೊಂಡಿರ್ತಾನೆ. ಅಮ್ಮ ನಿನ್ನ ತೊಡೆ ಮೇಲೆ ಮಲ್ಕೊಳ್ಳ ಅಮ್ಮ ಅಂತ ಹೇಳ್ಬಿಟ್ಟು ವೇದ ಏನು ಮಾಡ್ತಾಳೆ, ಅಮ್ಮ ವಿಕ್ರಮ್ ಅವ್ರ ತಾಯಿ ತೊಡೆ ಮೇಲೆ ಮಲ್ಕೊಂಡ್ಬಿಟ್ಟು, ಏನಮ್ಮ ಮಾಡಲಿ ನಾನು, ಈ ಥರ ಆಗ್ತಾ ಇದೆ, ನನಗೆ ಯಾಕೆ ಈ ಥರ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನಮ್ಮ ಮಾಡೋದು, ಏನು ಆಗಿಲ್ಲ ಬಿಡಮ್ಮ, ಮತ್ತೆ ಇದಾಗುತ್ತೆ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಲ್ಕೊಂಡು ತೊಡೆ ಮೇಲೆ ಮಲ್ಕೊಂಡ್ಬಿಟ್ಟು ಅಳ್ತಾ ಇರ್ತಾಳೆ. ನೀನೇನು ಬೇಜಾರು ಮಾಡ್ಕೊಂಬೇಡ, ಇದರಲ್ಲಿರೋ ಯಾವುದು ನಂದಲ್ಲ, ಈ ಮನೆ ಕೂಡ ನಂದಲ್ಲ ಅನಿಸ್ತಾ ಇದೆ, ಇದರಲ್ಲಿ ನಂದು ಇರೋ ನೆನಪುಗಳೇ ಇಲ್ಲ ನನಗೆ ಅಂತ ಹೇಳಿ ಅಳ್ತಾನೆ ಇರ್ತಾಳೆ. ಅಳ್ಬೇಕಂದ್ರೆ ಈ ಕಡೆ ಅಜ್ಜಿ ಬಂದ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವಿಕ್ರಮ್ನ ಸರಿಸ್ಬಿಟ್ಟು ತಾನು ಹೋಗ್ತಾಳೆ. ಒಳಗಡೆ ಹೋಗಿ ನಿಂತ್ಕೋತಾಳೆ. ಏನಾಯಿತು ವೇದ, ವೇದ, ವೇದ ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಕೇಳಬೇಕಂದ್ರೆ ವೇದ ಏನು ಮಾಡೋದು, ನನಗೆ ಬೇಜಾರಾಗ್ಬಿಟ್ಟಿದೆ, ನನಗೆ ಇದು ಯಾವುದು ನಂದಲ್ಲ ಅನ್ನಿಸ್ತಾ ಇದೆ ಅಂತ ಇದು ಇನ್ನು ನಿನ್ನ ತೊಡೆ ಮೇಲೆ ಮಲ್ಕೊಂಡ ಥರ ಯಾವಾಗೂ ಫೀಲ್ ಇದೆ, ಮಲ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಇದೆ, ಬಟ್ ನನಗೆ ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೇಕಂದ್ರೆ, ಇಲ್ಲ ಅಮ್ಮ, ಇದು ನೆನಪು ಹೋದರೆ ಏನಾಯಿತು, ನಿನ್ನ ಸುತ್ತಮುತ್ತ ಇರೋ ಎಲ್ಲರೂ ನಿನ್ನ ಜೊತೆನೇ ಇದ್ದಾರೆ, ನಿನ್ನ ನೆನಪನ್ನ ಬಂದೇ ಬರುತ್ತೆ ನಿನಗೆ ನೆನಪು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಏನೂ ಇರಲ್ಲ, ಅವ್ರ ಜೊತೆ ಇರೋರಿಗೆ ಹೇಳ್ಕೊಳ್ಳೋಕ್ಕೆ ಅದು ಯಾರೂ ಇರಲ್ಲ. ಈ ಥರ ಆದಾಗ ನಿನಗೆ ನಿನ್ನ ಜೊತೆ ಎಲ್ಲರೂ ಇದ್ದಾರೆ, ನಿನ್ನ ಏನೇನಿದ್ರೂ ಕಷ್ಟ ಸುಖ ಎಲ್ಲ ಕೇಳೋಕ್ಕೆ ನಾವೆಲ್ಲ ಇದ್ದೀವಿ ಅಮ್ಮ, ಏನು ಚಿಂತೆ ಮಾಡಬೇಡ ಅಂತ ವಿಕ್ರಮ್ ಅವ್ರ ತಾಯಿ ಅವಳನ್ನ ಸಮಾಧಾನ ಮಾಡ್ತಾ ಇರ್ತಾರೆ. ಹೌದು ಹೌದು ವೇದ ಅಂತ ಹೇಳ್ಬಿಟ್ಟು ಅಜ್ಜಿನೂ ಹೇಳ್ತಾ ಇರ್ತಾರೆ. ಕೃಷ್ಣ ಹೇಳ್ತಾರಲ್ಲ, ಏನು ನೆನಪಿರದೆ ಹೋದರೂ ಪರವಾಗಿಲ್ಲ, ನಮ್ಮ ಜೊತೆಗಿದ್ದವ್ರು ಚೆನ್ನಾಗಿರ್ಬೇಕು, ನಮ್ಮ ಜೊತೆಗಿದ್ದವ್ರು ನಮ್ಮ ಜೊತೆನೇ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನಲ್ಲ, ಆ ಥರ ನಿನ್ನ ಜೊತೆ ನಾವೆಲ್ಲರೂ ಇದ್ದೀವಿ ಕಣಮ್ಮ, ಏನು ಬೇಜಾರು ಮಾಡ್ಕೋಬೇಡ ಅಂತ ಈ ಕಡೆ ಅಜ್ಜಿ ಕೂಡ ಹೇಳ್ತಾ ಇರ್ತಾಳೆ. ಹೇಳಬೇಕಾದಾಗ ಇವಳು ಮತ್ತೆ ವಿಕ್ರಮ್ ಅವ್ರ ತಾಯಿ, ನೀನು ನೋಡು, ನಿನ್ಗೆ ಬೇಕಾದವರು ನಿನಗೆ ಯಾವಾಗಲೂ ನಿನ್ನ ಜೊತೆನೇ ಇರ್ತಾರೆ, ನಿನ್ನ ಕಣ್ಮುಂದೆ ಇರ್ತಾರೆ, ಬಟ್ ಏನು ಮಾಡೋದು, ನಿನ್ನ ನೆನಪು ಬೇಗನೆ ಬರುತ್ತೆ ಬಿಡಮ್ಮ, ಬಂದಾಗ ನಿನಗೆಲ್ಲನೂ ಗೊತ್ತಾಗುತ್ತೆ, ಏನು ಚಿಂತೆ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ವೇದ ಅವ್ರು ಹೇಳ್ತಾರೆ, ವೇದ ನನಗೆ ಈ ಎಲ್ಲ ಫೀಲು ಗೊತ್ತಾಗ್ತಿದೆ, ನಿನ್ನ ಮೇಲೆ ಮಲ್ಕೊಂಡಿರೋ ಫೀಲ್ ಗೊತ್ತಾಗ್ತಿದೆ, ಬಟ್ ನನಗೆ ಇದು ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದಮ್ಮ, ಇಂಥ ಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಹೇಳ್ಬಿಟ್ಟು ಅಳ್ತಾನೆ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.